ಬಂಧುಗಳೇ, ಇವತ್ತಿನ ದಿವಸ ಬಡ ವಿದ್ಯಾರ್ಥಿಗಳ ಪರವಾಗಿ ಇದು ಹೋರಾಟ ಹಮ್ಮಿಕೊಂಡಿದ್ದು, ಖಾಸಗಿ ಶಿಕ್ಷಣ ಸಂಸ್ಥೆಯ ಅತಿ ಹೆಚ್ಚಿನ ಶುಲ್ಕವನ್ನು ಕಟ್ತಾ ಇರೋದ್ರ ವಿರುದ್ಧವನ್ನು ನಾವು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಯಾವ ಸರ್ಕಾರದ ವಿರುದ್ಧವೂ ಅಲ್ಲ, ಯಾರು ಪರನೂ ಅಲ್ಲ, ಯಾರು ವಿರುದ್ಧವೂ ಅಲ್ಲ. ಇದು ಬಡವರ ಪರವಾಗಿ, ಬಡವರ ಹಿತಕ್ಕಾಗಿ ಇವತ್ತು ಹೋರಾಟವನ್ನು ನಾವು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಸಂಪೂರ್ಣವಾದ ಬೆಂಬಲ ಇರುತ್ತದೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಶಿಕ್ಷಣದ ಒಳಿತಿಗಾಗಿ, ಬಡವರ ಏಳಿಗೆಗಾಗಿ ಅವರ ಉದ್ದೇಶವಾಗಿತ್ತು. ಇವತ್ತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅತಿ ಹೆಚ್ಚಿನ ಡೊನೇಷನ್ ಮಾಡಿ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕಡಿವಾಣ ಹಾಕ್ತಿದ್ದಾರೆ. ಬಡ ವಿದ್ಯಾರ್ಥಿಗಳು ಶಿಕ್ಷಣ ಪಡಿಬೇಕಾದರೆ ಆರ್ಥಿಕದ ಬಲ ಇರಬೇಕು, ಶೈಕ್ಷಣಿಕ ಬಲವಿರಬೇಕು, ಜೊತೆಗೆ ಪಾಲಕರ ಒಂದು ಬೆಂಬಲವಿರಬೇಕು. ಇವತ್ತ ಪಾಲಕರ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರ, ಒಂದು ಒಪ್ಪತ್ತಿನ ಊಟಕ್ಕಾಗಿ ಪರಿಸ್ಥಿತಿ ಪಡಿತಾ ಇದ್ದಾರೆ. ಅಂತ ಕೆಟ್ಟ ಪರಿಸ್ಥಿತಿಯೊಳಗೆ ಮಕ್ಕಳನ್ನ ಉತ್ತಮ ಶಿಕ್ಷಣ ಕೊಡಿಸ್ಬೇಕಾದ್ರೆ ಸಾಕಷ್ಟು ತೊಂದರೆಗೊಳಗಾಗ್ತಾರ. ಇವತ್ತ ಸರ್ಕಾರದ ಎಲ್ಲ ಯೋಜನೆಗಳನ್ನ ಪಡೆದುಕೊಂಡು ಇವತ್ತ ಸರ್ಕಾರಿ ಶಾಲೆ ಒಳಗೆ ಶಿಕ್ಷಣ ಪಡಿತಾ ಇರ್ತಾರೆ. ಕೆಲವು ವಿದ್ಯಾರ್ಥಿಗಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಪಡಿಬೇಕಾದ್ರೆ ಹೆಚ್ಚಿನ ಶಿಕ್ಷಣವನ್ನು, ಹೆಚ್ಚಿನ ಗುಣಮಟ್ಟದ ಶಿಕ್ಷಣ ಪಡೆದುಕೊಳ್ಳಬೇಕಾದ್ರೆ ಇವತ್ತ ಹಚ್ಚಬೇಕಾದಾಗ ಡೊನೇಷನ್ ಪಡ್ತಿದಾರ. ಹಿಂಗಾಗಿ ಡೊನೇಷನ್ ಕೊಡೋದಷ್ಟು ಶಕ್ತಿ ಈ ಬಡವರಿಗೆ ಇರಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಈ ತರ ಆಗ್ತಿರುವಂತ ಅನ್ಯಾಯವನ್ನು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು. ಹಿಂಗಾಗಿ ನಾವು ಇವತ್ತಿನ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ದಲಿತ ಸಂಘಟನೆ ನಾಯಕರು ಇವತ್ತ ಸಂಪೂರ್ಣವಾದ ಬೆಂಬಲವನ್ನು ಸಿಗ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ನಾಯಕರಿಗೂ ಮತ್ತೊಮ್ಮೆ ಅವ್ರಿಗೆ ಜೈ ಭೀಮ್ ವಂದನೆ ಹೇಳಿ, ಇದು ಮತ್ತೊಮ್ಮೆ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಯಾರ ಪರನಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಸರ್ಕಾರದ ವಿರುದ್ಧವಾಗಿಲ್ಲ, ಇದು ಬಡವರ ಪರವಾಗಿ, ಬಡವರ ಶಿಕ್ಷಣದ ಸೌಲಭ್ಯವಾಗಿ ಅಂತ ಹೇಳಲಿಕ್ಕೆ ಒಂದು ಉದ್ದೇಶ ಮಾತಾಡಲಿಕ್ಕೆ ಅವಕಾಶ.